ಮೊಬೈಲ್ ಆಪರೇಟಿಂಗ್ ಮಾಡಕ ಬರಲ್ಲ, ಅವ್ರ ಕೈಕಾಲು ಹಿಡ್ಕೊಂಡವು, ಕಿಡ್ನಿ ಸಮಸ್ಯೆಗೆ ಅವು. ಬಟ್ ಮೇಲೆ ಮೇಲೆ ಮನೆ ಇರುವುದರಿಂದ ಹತ್ತಲಿಕ್ಕೆ ಇಳಿಲಿಕ್ಕೆ ಆಗ್ತಾ ಇಲ್ಲ. ಇವೆಲ್ಲ ತೊಂದರೆ ಇದ್ದಾವೆ ಸರ್. ನಿಮ್ಗೆ ಏಳ್ನೂರ ಎಪ್ಪತ್ತೊಂದು ಗಣಿತದಾರ ಬೇಕಾಗಿರಲ್ಲ, ನಾವು ನಾಲ್ಕು ಮಂದಿ ನಮ್ಮ ಸಿಬ್ಬಂದಿ ನಾವು ಕೊಡಕ್ ರೆಡಿ ಇದೀವಿ. ದಯವಿಟ್ಟು ನೀವು ಬೇರೆ ಇಲಾಖೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಬಳಸೋರಿ ಅಂತ ನಾವು ಎ ಸಿ ಸಾಹೇಬ್ರಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಮಾಡಿದಾಗ ಕೂಡ ಆಯ್ತು ನಾವು ಸರಿಪಡಿಸ್ತೀವಿ ಅಂತ ನಮ್ಮ ಭರವಸೆ ನೀಡಿದರು. ಬಟ್ ಇವತ್ತಿನವರೆಗೆ ಅದು ಸರಿಪಡಿಸುವಂತ ಕೆಲಸ ಆಗಲಿಲ್ಲ. ಮತ್ತೆ ಒಳ್ಳೆ ಮೇಡಮ್ ಶಿಕ್ಷಕರನ್ನ ಬಳಸುವುದು ಸರ್ಕಾರದ ಆದೇಶ ಇದೆ, ಎಲ್ಲ ಇಲಾಖೆಯನ್ನು ಪರಿಗಣಿಸಬೇಕಾದ್ರೆ ನೀವು ಅಳವಡಿಸಿಕೊಂಡು ಇವತ್ತಿನ ದಿವಸ ಗಣತಿ ಪ್ರಾರಂಭ ಮಾಡಿದ್ರೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಆ ಆ್ಯಪ್ ಏನಾಗ್ತಾ ಇದೆ ಅಂದ್ರೆ ಆ ಮನೆಗೆ ಹೋಗ್ತಾ ಇಲ್ಲ. ಇವತ್ತಿನ ದಿವಸ ನಾವು ಕಷ್ಟಪಟ್ಟು ಒಂದು ಮನೆಗೆ ಹೋಗಿ ಹುಡುಗಿ ಗಣತಿ ಮಾಡ್ಬೇಕಂದ್ರ ಆ ಏನ ಆ್ಯಪ್ ಏನಂದ್ರ ಆ್ಯಪ್ ಏನ್ ಬರ್ದಾರಲ್ಲ ಮ್ಯಾಗ ಆ ಅಕ್ಷರ ಕಾಣ್ತಾ ಇಲ್ಲ. ಮತ್ ಒಂದ್ ಕಡೆ ಅದು ಕಷ್ಟಪಟ್ಟು ನಾವು ಒಂದ್ ಮನಿ ಮಾಡ್ಕೊಂಡ ಎಲ್ಲ ಅಪ್ಡೇಟ್ ಮಾಡ್ಕೊಂಡ ರೆಡಿಯಾಗಿ ಇನ್ನು ಅದನ್ನ ಸಬ್ಮಿಟ್ ಮಾಡ್ಬೇಕು ಅನ್ಕೊಳ್ದ ಏನಂತ ಬಂದ್ಬಿಡ್ತು. ಅಂದ್ರ ಒಂದು ಮನಿ ಸಮೀಕ್ಷೆ ಮಾಡ್ಬೇಕಾದ್ರೆ ಒಂದು ತಾಸು ಎರಡು ತಾಸು ತಗೊಳಕತೈತಿ. ಒಂದೊಂದು ಮನಿ ಜಾಸ್ತಿ ಇದ್ರೆ ಮೂರ್ ಮೂರ್ ತಾಸು ತಗೊಳಕತೈತಿ. ಬಟ್ ಏನಾಗ್ತಾ ಇದೆ ಅಂದ್ರೆ ಆ ಮನಿ ಮುಗಿಸಿ ಮತ್ತೊಂದು ಮನಿಗೆ ಹೋಗ್ಬೇಕಂದ್ರ ಶಿಕ್ಷಕ ಸಂಘದ ಅಧ್ಯಕ್ಷರೇ ಹಾಗೂ ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ಯಾವತ್ತು ತಾಲೂಕಿನ ಎಲ್ಲ ಶಿಕ್ಷಕ ಸಂಘದ ನೌಕರ ಸಂಘದ ಪದಾಧಿಕಾರಿಗಳು ಹಾಗೂ ಸಮೀಕ್ಷೆಯಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳೇ, ಇವತ್ತಿನ ನಮ್ಮ ಬೇಡಿಕೆ ಸರ್ಕಾರ ನೇಮಿಸಿದಂತ ಶೈಕ್ಷಣಿಕ ಹಾಗೂ ಜಾತಿ ಸಮೀಕ್ಷೆಯ ಸಮೀಕ್ಷೆಯಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗುತ್ತಿದ್ದು ಶಿಕ್ಷಕರಿಗೆ ಬಹಳಷ್ಟು ನೋವು ಉಂಟು ಮಾಡಿದೆ.
ಎಲ್ಲರ ಅಡಿಯಲ್ಲಿ ಇಂದು ನಾವು ಸೇರಿದ್ದೇವೆ ನೇರಿ- ಆ, ಸೇ- ಸೇರಿದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಆಗಮಿಸಿದಂತ ನಮ್ಮ ಬಾಗಲಕೋಟೆ ತಾಲೂಕಿನ ಸಮಸ್ತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಆ, ಸಮೀಕ್ಷಾದಾರ ಬಂಧುಗಳಿಗೆ ಸಂಘಟನೆಗಳ ಪರವಾಗಿ ಆತ್ಮೀಯವಾದಂತ ಸ್ವಾಗತ ಸುಸ್ವಾಗತವನ್ನು.
ಇದು ನನಗೆ ಅನಿಸಿದ ಅನುಭವ. ನಾ ಇನ್ನೂ ತನಕ ಚಸ್ಮಾ ಯೂಸ್ ಮಾಡಿಲ್ಲ. ಈ ಇದಾದ ನಂತರ ಚಸ್ಮಾ ಯೂಸ್ ಮಾಡೋ ಪರಿಸ್ಥಿತಿ ಬರ್ಬೋದೇನೋ ಅಂತ ಅನ್ಸಾಕತ್ತದ. ಮೆಂಟಲಿ ಸ್ಟ್ರೆಸ್ ಆಗಕತ್ತದ, ಇದು ಮಾನಸಿಕ ಒತ್ತಡವನ್ನ ಉಂಟು ಮಾಡಾಕತ್ತೈತಿ. ಆದ್ದರಿಂದ ಇಲಾಖೆಗೆ, ಸರ್ಕಾರಕ್ಕೆ ದೊಡ್ಡ ಇದಲ್ಲ, ನಮ್ಮೆಲ್ಲರಿಗೂ ಒಂದೊಂದು ಟ್ಯಾಬ್ಗಳು.
ನಾನು ಚಬ್ಬಿ ಆರ್ ಸಿ ಎಲ್ ವರ್ಕ್ ಮಾಡ್ತೀನಿ. ನಾನು ಈಗ ಜಸ್ಟ್ ಡ್ಯೂಟಿ ಕೊಟ್ಟಿದ್ದು, ಸರ್ವೆ ಡ್ಯೂಟಿ ಕೊಟ್ಟಿದ್ದು ಗದನಕೆರೆ ಕ್ರಾಸ್ ಸರ್. ಇಲ್ಲಿ ಮೇನ್ ಪ್ರಾಬ್ಲಮ್ಸ್ ಅಂತಂದ್ರೆ ಮನೆ ಸರ್ಚ್ ಮಾಡೋದು ರೀ, ಆನಂತರ ಒ ಟಿ ಪಿ ಪ್ರಾಬ್ಲಮ್, ಆನಂತರ ನೆಟ್ವರ್ಕ್ ಇಶ್ಯೂಸ್ ರೀ. ಆನಂತರ ಅದಕ್ಕಿಂತ ಹೆಚ್ಚಾಗಿ ಫ್ಯಾಮ್ಲಿ ಮೆಂಬರ್ಸ್ ಅವೆಲ್ಲ ರೆಕಾರ್ಡ್ಸ್ ಇಟ್ಕೊಂಡು ನಮಗೆ ಮಾಹಿತಿ ಕೊಡಬೇಕಾದ್ರೆ ಸರಿಯಾಗಿ ಮಾಹಿತಿ ಕೊಡೋಂಗಿಲ್ಲ ರೀ ಸರ್. ಒ ಟಿ ಪಿ ಬೇರೆಯವ್ರಿಗೆ ಹೋಗಿರ್ತೈತಿ. ಆನಂತರ ಮದುವೆ ಆದ ಹೆಣ್ಮಗಳದ್ದು ತವ್ರ ಮನೇದು ಒಂದು ಇರ್ತೈತೆ ರೀ, ಗಂಡನ ಮನೇದು ಒಂದು ಇರ್ತೈತಿ. ಎರಡೆರಡು ಹೆಸರು ಹಾಕಿದಾಗ ಅದು ತಗೊಳ್ಳೋದೇ ಇಲ್ಲ ರೀ ಸರ್. ಇವೆಲ್ಲ ಪ್ರಾಬ್ಲಮ್ ಅದಾವೆ ರೀ. ಆನಂತರ ಮನೆಯೊಳಗೆ ಭಾಳಷ್ಟು ಜನ ರಜಕ್ಕೆ ಹೋಗ್ಬಿಟ್ಟಾರೆ ಕೀಲಿ ಹಾಕ್ಕೊಂಡು. ಅಲ್ಲಿ ಯು ಎಚ್ ಐ ಡಿ ಇದ್ರೂ ಸಹಿತ ಅಲ್ಲಿ ನಮ್ಗೆ ಮಾಹಿತಿ ತೊಗೊಳಕ್ಕನ ಆಗಂಗಿಲ್ಲ. ಅದು ಒಂದು ಪ್ರಾಬ್ಲಮ್ ಸರ್. ಈ ರಜೆ ಒಳಗೆ ಮುಂದೂಡಿದ್ರೆ ಚಲೋ ಆಗುತ್ತಂತ ನಮ್ಮದು.
O T P O T P problem O T P.
O T O T P problem ಅಂದ್ರೆ ಸರ್, ಅದು ಬೇರೆದವ್ರಿಗೆ ಆ ಮನೆ ಫ್ಯಾಮ್ಲಿ ಮೆಂಬರೇ ಇರ್ತಾರೆ ಸರ್, ಫೋನ್ ಇದ್ದವ್ರ ಕಡೆ ಹೋಗಿರ್ತದೆ ರೀ. ಅವ್ರು ಹೇಳ್ಬೇಕಾದ್ರೆ ಟೈಮ್ ಔಟ್ ಆಗಿಬಿಟ್ಟಿರ್ತದೆ ಸರ್. ಅದು ಒಂದು ಪ್ರಾಬ್ಲಮ್ ಸರ್. ಆನಂತರ ಮೊಬೈಲ್ ಚಾರ್ಜ್ ನಿಂದ್ರಂಗಿಲ್ಲ ರೀ. ಆನಂತರ ಒಂದು ಒಬ್ಬ ಒಂದು ಫ್ಯಾಮ್ಲಿ ಮಾಹಿತಿ ತೊಗೋಬೇಕಂದ್ರೆ ಮಿನಿಮಮ್ ಒನ್ ಅವರ್ ಟೈಮ್ ತೊಗೋದು ಸರ್. Sixty ಕ್ವಶನ್ಸ್ ಡೇಲಿ ಮ್ಯಾಕ್ಸಿಮಮ್ ಅಂದ್ರೆ ಫೈವ್ ಆಗ್ತಾವೆ ಸರ್.
Daily ಎಷ್ಟು ಎಷ್ಟು ಆಗ್ತಾವೆ ರೀ ಡೈಲಿ?
ಫೈವ್ನು ಕಂಪ್ಲೀಟ್ ಆಗಲ್ಲ ಸರ್. ಅದು not authentication ಅಂತ ಬರ್ತದೆ ಸರ್. ಅದು ನಾವು ಸಬ್ಮಿಟ್ ಮಾಡಿದಾಗ ಅದು ಪ್ರಾಬ್ಲಮ್ ಸರ್.
ನಿಮ್ಮ ಹೆಸರು?
ಭಾಳಷ್ಟು ಪ್ರಾಬ್ಲಮ್ಸ್ ಇದಾವೆ ಸರ್.
ನಿಮ್ಮ ಹೆಸರು?
ಬೋರಮ್ಮ ಸರ್.